ಅಲ್ಲ ಸುಮ್ಮಿ ನೋಡ, ಅತ್ತಿ ಸೊಸಿ ಇವರು ಹೆಂಗ್ ಬಂದಾರ ನೋಡ್ ಕೂಲಿಗೆ.
ಅಯ್ಯ, ಮತ್ತೆ ಏನ್ ಮಾಡ್ಬೇಕು ಅವ್ರು ಕೂಲಿ ಬರ್ಲಾರ್ದ? ಅಲ್ಲ ನೀನು ಜೀವನಕ್ಕೆ ಏನಾರ ಮಾಡ್ಬೇಕಲ್ಲ, ಅದಕ್ಕೆ ಬಂದಿರ್ತಾರೆ ತಗೋ ಕೂಲಿಗೆ. ನೀ ಯಾಕೆ ಅವ್ರ ಬಗ್ಗೆ ಚಿಂತೆ ಮಾಡಕತ್ತಿ ಅಂತ ಪರಿ?
ಅಲ್ಲಲೇ ಮೊದಲ ಎಟ್ಟು ಮೆರಿತಿದ್ರು ಗೊತ್ತನು? ಈಕಿ ಗಂಗವ್ವ ಅದಾಳಲ್ಲ ಗಂಗವ್ವ, ಒಟ್ಟು ಹೊಲಕ್ಕಂದ್ರೆ ಹೊಕ್ಕಿದಿಲ್ಲ ನೋಡು. ಹಾ, ಸ್ವಂತ ಹೊಲ ಇದ್ದಾಗ ಒಂದಿನ ಹೊಲಕ್ಕೆ ಹೊಕ್ಕಿದಿಲ್ಲ. ಸೊಸಿಗಂತ್ರು ಮನಿ ಬಿಟ್ಟು ಹೊರಗೆ ಹೆಜ್ಜೆ ಇಟಕ ಬಿಟ್ಟಿಲ್ಲ ನೋಡು. ಚಂತನ ಅದ ಮನ್ಯಾಗ ತೊಳೆದು ತಿಕ್ಕೋದು ಅದ ಮಾಡ್ಸಕಿ. ಇವಾಗ ನೋಡಿ, ಇವಾಗ ಸೊಸಿ ಕರ್ಕೊಂಡು ಬಂದ ನೋಡು ಕೂಲಿಗೆ ತಾಯಿ.
ಅಲ್ಲ ನಿಂಗೆ ಎಲ್ಲಾರ್ದು ಜೀವನ ಒಂದೇ ಇರ್ತೈತೇನು? ಹಾ, ಒಮ್ಮೆ ಏರ್ತೈತೆ ಒಮ್ಮೆ ಇಳ್ತೈತಿ, ಎಲ್ಲ ಇರವ ಅವೆಲ್ಲ. ನಿಂದಿಲ್ಲನು? ನಿಂದಿದ್ದಂಗ ಅವ್ರದ್ದು ಇರ್ತೈತಿ ಬಿಡು. ಬರೀ ಇದ ನೋಡಿ ನಿಂಗೆ ನಿಂದರ.
ಅಯ್ಯ ಬೋಳಿ, ನಿಂದು ಬಾರಿ ಆಯ್ತು ಬಿಡು. ಏನ ನಮ್ಮ ಕೆತ್ತೆ ಹೇಳಕ್ ಬಂದ್ರ ನನಗೆ ಹೇಳಕ್ ಬರ್ತಾ ಬಿಡ.
ಯವ್ವ ನಿಂಗವಕ್ಕ, ಬರೀ ಮಾತಾಡ್ತೀಯ ಸದಿಗಿದಿ ತೆಗಿತ್ ಬಾ ಯವ್ವ. ಹ್ಮ್, ಜರ ನೋಡ್ ನೋಡ್ ತೆಗಿವಾ, ಮತ್ತೇನೋ ಅಂತಾರಲ್ಲ ನೀನು ಗಿಡನ ಕಿತ್ತು ಬಿಟ್ಟಿ ಮತ್ತೆ ಸದಿ ತೆಗಿಯೋ ಬದ್ಲು.
ಅಯ್ಯಯ್ಯ ಸುಬ್ಬವ್ವ, ನಿಂದು ಭಾರಿ ಆಯ್ತು ಬಿಡುವ ಇವ. ಅಲ್ಲ ನಾ ಏನು ಮಂದಿ ಹಂಗ ಹೊಸ್ತಾಗಿ ಕೆಲ್ಸಕ್ಕೆ ಬಂದಿ ನಾನು? ಹ್ಮ್, ಸದಿ ಬಿಟ್ಕೇಶಿಂದ್ರ ಉಳ್ದಿದೆಲ್ಲ ಕಿತ್ತಿ ಕಿತ್ತಿ ಕಿತ್ತಲಕ. ಅಲ್ಲ ನೀ ಹೋಡಿ ಹಣ ಮಾತನ ಇದು? ಹಾ, ಇವತ್ತು ಬಂದಿ ನನ್ನ ಹೊಸ್ದಾಗಿ ಏನಾರ ನನಗೆ ಗೊತ್ತಿಲ್ಲನು ಕಸ ಯಾವುದು ಗಿಡ ಯಾವುದು ಅಂತ ಹೇಳ್ಕಿಶಿಂದ್ರ ಬಿಡವ ಯವ್ವ. ಹ್ಮ್
ಅಯ್ಯ ಹಂಗಲ್ಲ ನಮ್ಮವ್ವ, ಮಾತಾಡ್ಕೊಂಡು ತೆಗಿಯಾಕತ್ತೀವಿ, ಮತ್ತ ಮಾತಾಡ್ಕೊಂಡು ಮಾತಾಡ್ಕೊಂಡು ನೋಡ್ಲಾರ್ದ ಕಿತ್ತಿ ಅಂತ ಹೇಳ್ದೆ ಯವ್ವ ತಾಯಿ. ನೀ ಯವ್ವ ಎಷ್ಟು ಸಿಡುಕತ್ತ ಬರ್ತೀಯಲ್ವಮ್ಮ?
ಅಯ್ಯ ಮತ್ತ ಅಲ್ಲ ನೀನ ನಿನ್ನ ಮನೆ ಬಂದವ್ರ ಮುಂದೆ ಹೊಲಕ್ಕೆ ಬಂದವ್ರ ಮುಂದೆ ಹಂಗೆ ಮಾತಾಡಿದ್ರು ಮತ್ತೆ ನನಗೆ ಸಿಟ್ಟು ಬರಂಗಿಲ್ಲನು? ಹ್ಞೂ, ಬಾರಿ ಕಾಲ ಇದ ಮಾಡ್ಕೊಂಡು ಬಂದಿ ನಾನು ನೋಡಿದ್ರ ನೀ ನನಗೆ ಹೇಳಕ್ ಬರ್ತೀಯಲ್ಲ.
ಯವ್ವ ಆತ್ ತೋರ್ ಬಾ ಯವ್ವ, ತೆಗಿ ತೆಗಿ. ಹ್ಞೂ, ನಾ ಎಲ್ಲಿ ನಿನ್ ಜೋಡಿ ಜಗಳ ಮಾಡ್ಲಿ, ತೆಗಿಯವ್ವ.
ಹ್ಮ್ ನೋಡ ನೀನು ಕೋಡಿ ಹೆಂಗತ್ತ ನೋಡು. ಅಲ್ಲ ನೀನು ಏನ್ ಕೂಲಿ ಬಂದಿ ಅಂದ್ರೆ ನಂಗೆ ಕಿಮ್ಮತ್ತಿಲ್ಲ ಏನ್ ಅಂತ ಪರಿ ನೋಡಿಕಿ. ಅಲ್ಲ ಗಿಡ ಕಿತ್ತಿರ್ಬೇಕನ್ ನಾನು ಏನ್ ಅಂತ ಪರಿ ಏನು ಸಣ್ಣ ಕೂಸಿದೀನಿ ನಾನು? ಗಿಡ ಗಿಡ ಯಾವುದು ಕಳೆ ಯಾವುದು ಗೊತ್ತಾಗಂಗಿಲ್ಲ ನನಗೆ. ಹೆಂಗ್ ಮಾತಾಡ್ತಾಳ ನೋಡು.
ಯವ್ವ ಹೋಲ್ ಬಿಡು ಯವ್ವ. ಹ್ಞೂ, ನಿನ್ ಜೋಡಿ ಮಾತಾಡ್ಕೊಂಡು ಕೂತು ಮತ್ತೆ ನಾನು ಹಂಗ ಮಾಡಾಗಿದ್ದೀನಿ. ಹ್ಞೂ ಬಿಡು, ತೆಗಿ ಕಸ ತೆಗಿ. ಏ ಬಾ ಸರು, ಈಗ ಈ ಸಾಲಿನ ಕುಂತು ತೆಗಿ. ಇಲ್ಲೋಡು ಕಿಂತದಿರ್ತೈತೆ ನೋಡು, ಇಂಥ ತೆಗಿ ಕಸ ಏನು. ಅಯ್ಯ ಗಂಗವಕ್ಕನ ಹೇಳ್ತೀನಿ ತಗೋ, ಇಲ್ಲೇ ನನ್ನ ಬಾಜುನ ಆಳಲ್ಲ, ಹೇಳ್ತೀನಿ ತಗೋ, ತೆಗಿಲಕತ್ತಾಳ ತಗೋ. ಆಕಿನೂ ಪಾಪ, ಆಕಿಗೂ ಗೊತ್ತಾಕೈತಿ, ದಿನ ಬಂದ್ಲಂದ್ರೆ ಗೊತ್ತಾಕೈತಿ. ಇವತ್ತು ಬಂದಾಳ ಜರ ಹಂಗಾಗದ. ಹಾಂ, ಕೈ ಬ್ಯಾನಿ ಅಥವಾ ಕುರ್ಪಿ ಒತ್ತ ಹಿಡಿಬಾರ್ದು ನೋಡು, ಹಗುರ ಹಿಡಕೆ ತೆಗಿ. ಅಲ್ಲ ಗಂಗವಕ್ಕ, ಅಂದಂಗ ನಿಮ್ಮ ಮಗಳು ಗಿರಿಜಿ ಯಾಕೆ ಹಂಗೆ ಮಾಡಿದ್ಲ ಕೂಡಿ? ಅಲ್ಲ ಅದಕ್ಕೇನು ಅಟ್ಟು ಖಬರಿಲ್ಲನು? ಅಲ್ಲ ನಿನ್ನ ರೊಕ್ಕನ ಬೇಕಾಗಿದ್ದು ಮನಿ ಕಟ್ಟಿಸ್ಲಕ್ಕ, ಏನೋ ಮನಿ ಕಟ್ಟಿಸ್ತಾಳತ್ತ. ಏವ ನಾ ಕೇಳಿನವ ಯವ್ವ ತಾಯಿ. ಅಲ್ಲ ಹಿಂಗ ಮಾಡೋದು ಏನು ಮಾಡ್ತಿರ್ಬೇಕವ ಯವ್ವ? ಹೋಗೋಗೇನು ಹೊತ್ಕೊಂಡು ಹೊಕ್ಕಳನು ಎಲ್ಲ ಒಟ್ಟು. ಆ ಇಲ್ಲೇ ಬಿಟ್ಟು ಹೋಗೋದೈತಿ ಅಂದ್ರೂ ಇಟ್ಟು ಮಾಡ್ತಾಳಲ್ಲ ಯವ್ವಕಿ. ಏನು ಮಾಡೋದು ಬಾ ಸುಬ್ಬವ್ವ ಹೇಳು? ಎಲ್ಲರೂ ಒಂದೇ ರೀತಿ ಇರ್ತಾರನು, ಹಂಗ ಇರೋದು. ಮತ್ತೆ ಏನು ಮಾಡಬೇಕು? ಆಕೆಗೆ ಬುದ್ಧಿನೇ ಅಂತದ್ ಕೊಟ್ಟಾನ ದೇವರು, ಮತ್ತೆ ಏನು ಮಾಡೋದ್ವಾ? ಏನೇ ಯಾಕೆ ಮಾಡ್ಕೊಂಡು ಹಾಳಾಗೋಲಿ, ಅದಕ್ಕೆ ಕೊಟ್ಟು ಬಿಟ್ಟಿನಿ ತಗ. ನಾವ ಕೂಲಿ ಮಾಡ್ಕೊಂಡು ತಿಂದ್ರೆ ಚಿಂತೆಕಿಲ್ಲ, ಆಕಿನ ಆರಾಮಿರತ್ತೆ ಕೊಟ್ಟು ಬಿಟ್ಟಿ ನೋಡುವ ಯವ್ವ ಇಬ್ಬರಿಗೆ ಹಂಪರ್ದು ಬಿಟ್ಟೆ ಕಡಿ. ಅಯ್ಯ ಬೇಷ್ ಮಾಡಿ ತಗೋ. ಮತ್ತೆ ನಾನು ನಿನಗೆ ಹೋಡಿ ಅಲ್ಲ, ದಿನ ಒಂದು ಕಾಲ ಬಂದು ಕೂತು ಜಗಳ ಮಾಡಿದ್ರೆ ಚಲೋ ಕಾಣ್ತೈತೇನು? ಹೋಲ್ ಬಿಡು, ಕಮ್ಮಗ ಅತ್ತಿ ಸೊಸಿ ಇಬ್ರು ಇರಿ, ಸುಮ್ಮ ಕೂಲಿ ಮಾಡ್ಕೊಂಡು ಉಣ್ರಿ, ಇನ್ನ ಜೀವನ ನೆಮ್ಮದಿ ಇರ್ತೈತಿ. ಅದೇನೇ ಇವತ್ತ ಈ ದಿನ ಒಂದು ಕಾಲ ಕಿರಿಕಿರಿ ಕೊಂಡ್ಕೊಳ್ಳೋದು, ಅದಕ್ಕಿಂತ ಏನ ಇದಪ್ಪ ಹಾಡ್ ತಗೋ, ಚಲೋ ಮಾಡಿ ತಗೋ ನೀನು. ಅಂದಂಗ ರಾಜಿ ಬಂದಾಳತ್ತಲ್ಲ ಬಾ ಯವ್ವ.
ಯಾರ್ರಿ ನಮ್ಮ ರಾಜವಕ್ಕರು ಬಂದಾರಂತ್ರಿ?
ಏನೇ ನಮ್ಮ ಅಣ್ಣಾಗಿಡ್ಲಿ ಅಲ್ಲ, ನಿನಗೆ ಕೋಡಿ ನಮ್ಮ ರಾಜವಕ್ಕತ್ತ ನಮ್ಮ ರಾಜವಕ್ಕ ಅಲ್ಲ, ಇಟ್ಟೆಲ್ಲ ಮಾಡಿದ್ ಸಾಕಾಗಿಲ್ಲ ನಕ್ಕಿ, ಇನ್ನ ಮತ್ತೆ ಅಕ್ಕಿಗ ಹೊಕ್ಕಿಸ್ಕೊಂಡು ಮಾತಾಡ್ತೇನೆ ನೀನು. ಬಿಟ್ಟು ಬಿಡವು, ಬಂದಾಳಿಲ್ಲ ನಮ್ಮ ರಾಜವಕ್ಕತ್ತ. ಸುಮ್ ತೆಗಿ, ಮುನ್ನೂರು ಸರಿ ತೆಗಿ. ಯಾವಾಗ ಯಾಕೆ ಬರ್ಲಕ್ ಬಿಡ ಸುಬ್ಬವ, ನನಗೆ ಎದಕ್ ಬೇಕು? ಹಾ ಅಲ್ಲ, ಅವ್ರು ತಗೊಂಡ್ ನಾ ಏನ್ ಮಾಡ್ಲಿ? ಹಂಪರ್ದಿನಿ ಒಂದ್ಸಲ ಮುಗಿತಕತ್ತಾಗ, ಹಂಪರ್ದವ್ರದ್ದು ಏನ್ ಮಾತಾಡಂದಿ? ಅಲ್ಲೇ ಹೋಗಿ ಸಾಯ್ಲಕ್ಕ, ಎಲ್ಲಾಕ ಬರ್ಲಕ್ಕ, ಎಲ್ಲಾಕ ಹೋಲಕ, ಅವ್ಟ್ರದೇನ್ ಕೇಳಲ್ ನೋಡುವ ನಾರ. ಅಯ್ಯ ಅಯ್ಯ, ನಾ ಹಂಗ ನಮ್ಮ ಓಣ್ಯಾಗ ಮಾತಾಡಕತ್ತಿದ್ರ. ಹ್ಞೂ ಏನ ಬ್ಯಾಗ್ ಎಲ್ಲ ತಗೊಂಡ ಬಂದಾಳತ್ತ, ಬರುವಾಗ ಏನ ಮಾರಿ ಸಪ್ಪಗಾಗಿತ್ತ, ಅವ್ರ ಅಕ್ಕನಂತ ಹೋಗಕತ್ತಿಳತ್ತ. ನಮ್ಮ ಮನೆಯವ್ರು ನೋಡಿದ್ರವ, ಅದಕ್ಕೆ ಹೇಳಿದ್ರು. ಹ್ಞೂ ಅದಕ್ಕೆ ಹೇಳಿದ್ನವ ಯವ್ವ. ಹ್ಞೂ ನನಗೇನು ಗೊತ್ತಾ ತಾಯಿ, ನಾ ನಾಗೇನು ಗಿರ್ಜಿ ಜೋಡಿ ಮಾತಾಡಲ್ವ ಯವ್ವ ನಾನು? ಅಲ್ಲ, ಅಂತ ಹೆಂಗ್ಸಿನ ಜೋಡಿ ಮಾತಾಡಿ ಏನು ಮಾಡಂದಿ? ಕೆಟ್ಟ ಹರಕ್ ನೆಂಟು ಹೆಂಗ್ಸೈತೆ ಅದು. ಹ್ಞೂ ಹಂಗ ಆಕಿ ಚಂದ್ರ ಅಳಲ್ಲ, ನಮ್ಮ ಓಣ್ಯಾಗ ಚಂದ್ರಿ, ಆಕಿಗೆ ಊರು ಸುದ್ದಿ ಎಲ್ಲ ಗೊತ್ತಿರ್ತಾವ ಆಕಿಗೆ. ಆಕಿನ ಬಂದು ಹೇಳಿಲ್ಲ, ಅಯ್ಯ ಬಂದ್ರು ಬಂದಿರ್ಬೇಕು ನಂಗೆ ಗೊತ್ತಿಲ್ಲ ತನ್ನೆಲ್ಲ, ಅದಕ್ಕೆ ನಿಂಗೆ ಕೇಳಿದೆ ಗೊತ್ತೈತೇನಂತ. ನೋಡುವ ಸುಬ್ಬವ, ನಾವು ಯಾರ್ದು ವಿಷಯ ಕೇಳಕ್ ಹೋಗಲ್ಲ, ಯಾರು ಸುದ್ದಿ ಬೇಡ, ಸುಖಾಲ್ ಬೇಡ, ಏನು ಬೇಡ ಯವ್ವ. ನಮ್ಮೂರು ದುಡ್ಕೊಂಡು ಒಂದು ರೊಟ್ಟಿ ಉಂಡು ಚಂದಾಗಿ ರಾತ್ರಿ ಮಕ್ಕೋತೀವವ್ವ ತಾಯಿ, ಅಟ್ಟ ಸಾಕು, ದೇವ್ರಿಟ್ಟ ತಣ್ಣಗಿಡ್ಲತ್ ಹೇಳ್ತೀನಿ ನೋಡುವ ನಾರ. ಮತ್ತೇನೇನು ಬೇಡವ ಯವ್ವ ನಮಗ. ಅಲ್ಲ ಅವ್ರ ಸುದ್ದಿ ತೊಗೊಂಡು ಏನು ಮಾಡಲಿ ಅಂತೊಟ್ರದ್ದು ಮಾತಾಡಿದ್ರ ಒಳ್ಳೆ ಪಾಪ ಹತ್ಕೋಬೇಕೆ ನನಗೆ. ಹಾಂ ನನ್ನ ಹೊಟ್ಯಾಗ ಹುಟ್ಟಬಾರ್ದಾಗಿತ್ತು, ಹುಟ್ಟಿದ್ದು ಹಂಪರ್ದೆ, ಅದಕ್ಕೆ ಏನ್ಯಾಕೆ ಮಾಡ್ಕೊಂಡು ಹೋಲತ್ ಹೇಳ್ಕಿಸಿಂದ್ರ ಅಂತೊಟ್ರು ಮಾತಾಡಿ ಏನೋ ಹೇಳ್ತಾರಲ್ಲ, ನಂದು ಅದೇನೋ ಬಿ ಪಿನ ಗುಪಿನ, ಹ್ಞೂ ಮತ್ತೆ ಅದು ಬರಪೈಕೆ ನನಗೆ, ಅದಕ್ಕೆ ಸುಮ್ ಬೇಡ ಬೇಡ ಕಿರಿಕಿರಿ ಅವ್ಟ್ರದು. ಯವ್ವ ಪಾಪವ, ಅಲ್ಲ ಆಕೆ ಗಿರಿಜಿ ಹಂಗೆ ಮಾಡ್ಬಾರ್ದಾಗಿತ್ತು ಬಿಡ. ಅಲ್ಲ ಗಂಗಮ್ಮವ್ವ ಶಂಕರು ಅದು ಎಟ್ಟು ಚಲೋ ಮನುಷ್ಯರು, ಅಲ್ಲ ಹೋಗಿ ಹೋಗಿ ಅವಕ್ಕೆ ಹಂಗ ಮಾಡೋದು ಎಂತ ಹಲ್ಕಟ್ಟು ಹೆಂಗ್ಸಾಳವ ಗಿರಿಜಕ್ಕಿ. ಆಕೆ ತಲೆ ಯಾರು ತುಂಬಿರ್ಬೇಕು ನೋಡುವ ತಾಯಿ. ಹಾ
ಅಯ್ಯ ನಿಂದ ಭಾರಿ ಆತು. ಅಲ್ಲ ಆಕಿ ಯಾವಾಗ ತಲೆ ತುಂಬ್ತಾಳ? ತಲೆ ತುಂಬ್ತಾಳ ಹಿಂಗ ಹೇಳಿ ಯಾವಾಗ ಮುಂದಾರ ಹೋಗಿ ಕಿಶಿಂದ್ರ ತಲೆ ಯಾರು ತುಂಬ್ತಾರ? ಆಕಿಗೇನು ಗೊತ್ತಿಲ್ಲನು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಹೇಳಿ ಕಿಶಿಂದ್ರ. ಅಲ್ಲ ಇವಕ್ಕೆ ಯಾಕೆ ಪಾಪ ಅಂತಿದ್ನಿ? ಇವ ನನ್ ಬಾಳಿ ದೊಡ್ಡ ಇದು ಅವನು ಪಾಪ ಅನ್ಲಕ್ಕ. ಅಲ್ಲ ಆಕಿನ ಆಸ್ತಿ ಆಕಿ ತಗೊಂಡಾಳ, ಅದ್ರಾಗ ಏನೈತಿ?
ಯವ್ವ ಆಸ್ತಿ ತೊಳಕ ಅಲ್ಲೇನು ಭಾಳ ಖಂಡಪಟ್ಟಿ ಆಸ್ತಿ ಇತ್ತನ, ಏನು ಒಂದು ನೂರು ಎಕರೆ ಇತ್ತು, ಅದಕ್ಕೆ ನಮಗೂ ಪಾಲ ಕೊಡ್ರಿ ಅಂತ ಹಿಸ್ಕೊಳಕ. ಅಲ್ಲ ಇರೋದ ನಾಲ್ಕು ಎಕರೆ ಹೊಲ ಆತ, ಅದ್ರಾಗ ಅಕ್ಕಿ ಎರಡು ಎಕರೆ ಇಕ್ಕಿ ಎರಡು ಎಕರೆ ತಗೊಂಡು ಮತ್ತೆ ಅದು ಸಾಲ ಅಂತ ಹೇಳಿ ಮನಿ ಬೇರೆ ತಗೊಂಡರತ್ತ. ಮತ್ತೆ ಪಾಪ ಇವ್ರ ಮನಿ ಬಿಟ್ಟು ಎಲ್ಲಿರ್ಬೇಕು ಅಟ್ಟು ಗೊತ್ತಾಗಿಲ್ಲನ? ಹಾ ನಾಳೆ ಎದ್ರ ಬಿದ್ರ ಎದಕರ ತವ್ರ ಮನಿನ ಬೇಕಾಕೈತಿ, ತವ್ರ ಮನಿ ಬಿಟ್ಟು ಇರಕಾಕೈತೇನ? ಹಾ ತವ್ರ ಮನ್ಯಾಗ ಚಂದಾಗಿ ಇಟ್ಕೋಬೇಕವ, ತವ್ರ ಮನೆಯವ್ರ ಜೋಡಿ ಚಂದಾಗಿದ್ರ ಎಲ್ಲ ಕಾಣ್ತೈತಿ ಮನುಷ್ಯ. ಅದು ಅದು ಬಿಟ್ಟು ಕೇಸಿಂದ್ರ ತವ್ರ ಮನೆಯವ್ರ ಜೋಡಿ ಜಗಳ ಮಾಡಿ ಆಸ್ತಿ ಕಸ್ಕೊಂಡು ಆ ಎದಕ್ ಬೇಕವ? ಎಲ್ಲಾರು ಹೌದಂತಾರನು ನೋಡಿ ಇಲ್ಲ ಊರ್ ಮಂದೆಲ್ಲ ಹೆಂಗ ಅನ್ನಕತ್ತಾರ ಅಂತ ಹೇಳ್ಕೇಸಿಂದ್ರ.
ಅಯ್ಯ ಅಂತಾರ ಬಿಡು ಅನ್ನೋರ್ಗೇನು, ಹ್ಞೂ ಹಂಗ ಅಂತಾರ. ಅವೆಲ್ಲ ತಲೆ ಕಟ್ಸ್ಕೊತಾಳ ಅನ್ನೋಕಿ ಗಿರಿಜವ. ಹ್ಞೂ ನೋಡಿ ಮನಿ ಕಟ್ಸ್ಲಕತ್ತಾಳ ನೋಡಕತ್ತೆತ್ತ, ಇವ್ರ ಮುಂದ ಮನಿ ಕಟ್ಸಿ ಹೆಂಗಿರ್ತಾಳ ತಕಿ.
ಅಲ್ಲ ನೀ ಯಾಕೆ ಗಿರಿಜಿಗೆ ಅಂತ ಪರಿ ಮಾಡಕತ್ತಿದಿ? ನನಗೆ ತಿಳಿಯಲಾಗೈತೆ ಮತ್ತೇನು ನೀನ ಹೇಳೇನು ಇದೆಲ್ಲ ಬೆಂಕಿ ನೀನ ಹಚ್ಚೇನು ಮತ್ತೆ?
ಏಯವ್ವ ನೀ ಏನ ಯವ್ವ, ಅಲ್ಲ ನನ್ ಬಿಡ್ಕೊ ಬರ್ತೀಯಲ್ಲ, ನಾ ಯಾಕೆ ಹೇಳಕೋಲೆ ನಾ ಯಾಕೆ ಹೇಳಕೋಲೆ? ಹ್ಞೂ ನೀ ಸುಮ್ ಕುಂದ್ರವ, ಹಿಂಗ ಹೇಳಿ ಮತ್ತೆ ಯಾರ ಮುಂದ್ರ ಹೋಗಿ ಕಿಶಿಂದ್ರ. ಹ್ಞೂ ನನಗೇನು ಕೆಲಸ ಇಲ್ಲ ಮಾಡ್ಲಕ್ಕ, ಆಕಿ ಯಾಕೆ ನಾ ಹೇಳಕ್ ಹೋಗಂದಿ? ಆಕಿಗೆ ಬೇಕಾಗಿತ್ತು ಇಸ್ಕೊಂಡಾಳ, ಮತ್ತೆ ಹಿಂಗ ಹೇಳಿ ವಯವ ನೀನು, ನೀ ಬಾರಿ ಇದೀವ ಯವ್ವ ತಾಯಿ.
ಅಲ್ಲ ಮತ್ತೆ ಗಿರಿಜಿಗೆ ಅಂತ ಪರಿ ಸಪೋರ್ಟ್ ಮಾಡಿ ಮಾತಾಡಕತ್ತಿದಿ, ಅದಕ್ಕೆ ಕೇಳಿದೆ ಮತ್ತೆ ನಿಂದ ಏನಾರ ಐತೇನು ಕೈ ಚಳಕತ್ತ ಹೇಳ್ಕಿಸಿಂದ್ರ ಮೊದ್ಲ ನಿನಗೂ ಇವ್ರಿಗೆ ಆಗ ಬರಂಗಿಲ್ಲಲ್ಲ, ಮತ್ತೆ ಅದಕ್ಕೆ ಕೇಳಿದೆ.
ಅಯ್ಯ ಇಲ್ಲ ಬಯವ, ಹ್ಞೂ ನಾ ಯಾಕೆ ಹೇಳಕೋಲೆ ಆಕಿ ಗಿರ್ಜಿಗೆ? ಆ ಗಿರ್ಜಿ ಜೋಡಿ ನಾ ಏನು ಮಾತಾಡ್ತೀನಿ ನಾನು ನಾನು ಮಾತಾಡಲ್ವ ಆಕಿ ಗಿರ್ಜಿ ಜೊತೆ. ಹ್ಞೂ ಎದಕ್ಕೆ ಬೇಕಾ ಮೊದಲ ಜಗಳ ಗಂಟೆ ಹೆಂಗೆ ಸೈತದು ಇವತ್ತು ಹೇಳಿ ಅಂತ ಹೇಳ್ಕಿಸಿಂದ್ರ ನಾಳೆ ಊರ್ ಮಂದಿ ಮುಂದೆಲ್ಲ ಹೇಳಕ್ಕೆ ಹೇಳಕ್ಕಿ. ಹ್ಞೂ ನಾ ಯಾಕೆ ಹೇಳಯವ, ನಾ ಅಂತ ಮಾಡಂಗಿಲ್ವ ಯವ್ವ ತಾಯಿ, ನನಗೆ ಸಿಟ್ಟೈತಿ ಕರಿ ಇವ್ರ ಇವ್ರ ಮ್ಯಾಲ, ಆದ್ರೆ ಇಂಥವೆಲ್ಲ ಮಾಡಲ್ವ ಯವ್ವ ನಾನು.
ಅಯ್ಯ ಹೌದನ, ಹೋಲ್ ಬಿಡು, ಅದಕ್ಕೆ ಯಾಕಂತ ಪರಿ ಹೇಳಕತ್ತಿ? ಆತ್ ತಗೋ ಆತು, ಹೇಳಿಲ್ಲ ಅಂದ್ರೆ ಚಲೋ ತಗೋ.
ಏ ಯವ್ವ ತಾಯಿ, ಈಕೇನ ಯವ್ವ ಒಮ್ಮೆ ಬಾಂಬ ಹಾಕ್ಬೇಕು ನಿಂತು ಬಿಟ್ಲಲ್ಲ ಯವ್ವ. ಹೆಂಗಾರ ನಂಬಿಸಿದ್ನೆ ಯವ್ವ ತಾಯಿ, ಇಲ್ಲಂದ್ರ ಮತ್ತಿಕ್ಕಿ ಹೋಗಿ ಯಾವಕಿನ ಮುಂದೆ ಹೇಳಿ ಕೇಸಿಂದ್ರ ಅದು ಊರು ಡಂಗ್ರೆಲ್ಲ ಆಗಬೇಕಿ. ಮೊದ್ಲ ಹಂಪ್ ಹರಿದು ಬಿಡ್ತಾಳಿಕಿ ಗಂಗವ್ವ. ಅಂತದ್ರಾಗ ಇಂಥ ಸಿಕ್ತಂದ್ರ ಅಟ್ಟ ನಾನು ಉಳ್ಸಂಗೆ ಇಲ್ಲಿಕ್ಕಿ.
ಅಲ್ಲ ಗಂಗಮ್ಮವ್ವ, ಆಕೆ ಗಿರಿಜಿ ಅದೆಲ್ಲ ಹಂಗ ಮಾಡಕ್ಕೆಲ್ಲ ನನಗ ಅನ್ಸಿದ ಮಟ್ಟಿಗೆ ಯಾರ ತಲೆ ತುಂಬಾರ ನೋಡ ಆಕಿಗೆ. ಹಾ, ತಲೆ ತುಂಬದೆಲ್ಲ ಬಂದೈತೆ ಆಕಿಗೆ. ಇಲ್ಲಂದ್ರ ಆಕಿ ಎಲ್ಲ ಇಂಥ ಪರಿ ಮಾಡಕ್ಕೆಲ್ಲ ಆಕಿ ಮನಾರ ಗಂಡ ದುಡಿಲಕತ್ತೀತ, ಗ- ಬಡ್ಡಿ ವ್ಯವಹಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ದುನಿಯದ ರೊಕ್ಕ ಇದ್ದು ಅವ್ರ ಬಲ್ಲಿ ಮನಿ ಕಟ್ಸಕ್ ರೊಕ್ಕ ಅವ ಎಲ್ಲ ಅವ, ಮನಿ ಕಟ್ಟಿಸ್ತೀವಿ ನಾವ್ ಇನ್ನು ಶುರು ಮಾಡ್ತೀವಿ ಅಂತ ಹೇಳಿದ್ಲಕಿ ನನ್ನ ಮುಂದೆ. ಅಂಥದ್ದು ನಿನ್ ಬಲ್ಲಿ ಬಂದ ಆಸ್ತಿ ಇಸ್ಕೊಂಡು ಮನಿ ಕಟ್ತೀನಿ ಅಂತಂದಾಳಂದ್ರ ಅದು ಸುಳ್ಳು ಮಾತೈತ್ ನೋಡು. ಹಾ, ನೀ ಯಾರ ಏನೋ ಹೆ- ಹೇಳ್ಯಾರ ಆಕಿಗೆ, ನೀವು ನಿಮ್ಮ ಹುಡುಗಿಗೆ ಸಾಲಿ ಕಲಿಸ್ಲಕತ್ತಿದ್ರಲ್ಲ ಅದಕ್ಕೆ ಹೊಟ್ಟೆ ಕಿಚ್ಚಿ ಬಿದ್ದು ಯಾವಾಗ ಹೇಳ್ಯಾರ ನೋಡಿ ಹಗ್ಗದ್ರಂಡಿ. ಹಾ, ಎಂಥ ರಂಡಿರ್ತಾರ ಓ ಇವ ತಾಯಿ ಊರಾಗ. ಒಟ್ಟು ಒಬ್ರು ಈ ಮುಂದೆ ಹೊಕ್ಕಾರಂದ್ರ ಕಾಲ್ ಹಿಡಿದು ಜಗ್ಗಿ ಬಿಡ್ಬೇಕು ನೋಡವ್ರು ಮೊದಲು. ಅಂತ ಕೆಲಸ ಮಾಡ್ತಾವ ನೀಚ್ ಹೆಂಗಸರು, ಏನ್ ಬರ್ತಿರ್ಬೇಕು ಓ ಅವಕ್ಕ.
ಏಯ್ ಏಯ್ ಎಲೆ, ಏನ್ ಮಾತಾಡಕತ್ತಿಲ್ಲ ಬಸ್ಸಿ ನೀನು? ಹಾ, ಅಲ್ಲ ಎದಕ್ಕೆ ಬೈಯಕತ್ತಿದ್ ನೀನು?
ಅಯ್ಯ ನಿಂಗಿ, ಅಲ್ಲ ನಾ ಯಾವಕಿಗೆ ಬೈದ್ರ ನೀ ಯಾಕೆ ಅಂತ ಪರಿ ಉರ್ಕೊಳಕತ್ತಿ? ಹಾ, ಹಸಿ ಮೆಣಸಿನ್ಕಾಯಿ ತಿಂದ್ರಗತ್ಲೆ. ಹಾ, ಅಲ್ಲ ನಾ ಯಾವಕ್ಕೆ ಬೈದ್ರ ನಿನಗೇನು ಸಂಬಂಧ? ನೀ ಕಸ ತೆಗಿಲಕ್ ಬಂದಿದಿ ಏನ್ ಜಗಳ ಮಾಡಕ್ ಬಂದಿದಿ ಇಲ್ಲಿ?
ಅಲ್ಲಲೇ ಸುಮ್ಮನೆ ಮಂದಿಗೆ ಯಾಕೆ ಬೇಕು ಕೂತಿ ಹೊಲ್ದಾಗ? ಅಲ್ಲ ನ್- ನೀ ಕಸ ತೆಗಿಲಕ್ ಬಂದಿದಿ ಏನು ಇದ ಮಂದಿಗೆ ಬೈಲಕ್ ಬಂದಿದಿ?
ಯಾಕ ನಿಂಗವ ಭಾಳ ಮಾತಾಡಕತ್ತಿಯಲ್ಲ? ಅಲ್ಲ ಏ, ನೀನು ಹೊಲ ಐತೆ ನೀದು? ಹಾ, ನಾ ಏನಪ್ಪ ಹೇಳಕತ್ತೀನಿ ಆ, ಗಂಗವ್ಗ, ನಿನಗೆ ಎದಕ್ಕೆ ಅದು ನಡ್ಬರ್ಕ್ ನೀ ಯಾಕೆ ಬರ್ತಿದಿ? ನಿನಗೇನ್ ಸಂಬಂಧ ಐತಿ? ಹಾ, ನಿನಗೆ ಅಂದೋರಂಗ್ ಬರಕತ್ತಿಯಲ್ಲ ಯಾಕ?
ಅಲ್ಲ ನೀ ಯಾರಿಗಾರ ಹೇಳು, ಆದ್ರ ಹಂಗ ಬೈಬೇಡ ಅಂತ ಹೇಳಕತ್ತೀನ.
ಯಾಕ ಯಾಕೆ ಬೈಬಾರ್ದು? ಬೈಯಕಿನ ನೋಡ್ ನಾನು. ಹಾ, ಏನ್ ಮಾಡ್ತಿದ್ ನೀನು? ಬೈತಿ ನೋಡಿ, ಏನ್ ಮಾಡ್ತಿದ್ದಿ?
ಅಲ್ಲ ಯಾರು ಕೇಳಿಸ್ಕೊಂಡ್ ಕಿಶಿಂದ್ರ ಹೋಗಿ ಹೇಳಿದಂದ್ರೆ ಏನ್ ಮಾಡ್ತಿದಿ? ಅದಕ್ಕೆ ಅನ್ನಕತ್ತೀನ.
ಅಲ್ಲ ಇಲ್ಲಿ ಇರಾರ ನಾವು ಐದ್ ಮಂದಿವಿ, ನಾ ಆರ್ ಮಂದಿವಿ. ಹಾ, ಯಾವಾಗ ಹೇಳ್ತಾಳ ಹೋಗಿ ಕೇಳಿಸ್ಕೊಂಡು? ಹಾ, ಯಾವಾಗ ಹೇಳ್ತಾಳ ಹೇಳ್ಬಿಡಮ್, ಹೇಳಿದ್ರೆ ನೀನ ಹೇಳ್ಬೇಕು ಮತ್ತೆ. ಚುಗ್ಲಿ ಚುಚ್ಚ ಹೆಂಗ್ಸ. ಏಯವ್ವ ಬಿಡ ಬಸವ ಬಿಡು, ಎದಕ್ ಮಾತಾಡ್ತಿಕಿನ್ ಜೊತೆ ಅಂತ ಪರಿ ಸುಮ್ ಕುಂದ್ರು. ಅಲ್ಲ ಸುಬ್ಬನ್ ಹೊಲಕ್ಕೆ ಕಳೆ ತೆಗಕ್ ಬಂದ್ ಕೇಸಿಂದ್ರ ನಮ್ ಸುದ್ದಿ ಇಟ್ಕೊಂಡು ಯಾಕೆ ಸುಮ್ಮನೆ ಜಗಳ ಮಾಡ್ತೀರಿ? ಹ್ಮ್, ಹೋಲ್ ಬಿಡು, ಹ್ಮ್, ಚಲೋ ಆಗಂಗಿಲ್ಲ, ಸುಮ್ ಬಿಡು.
ಈಗ ನೋಡ ಹೇಳತ್ತೀನಿ ಬಸವ, ನೀ ಸುಮ್ಮನೆ ಹೆಂಗ್ ಬೇಕಂಗ್ ಬೈಯಕ್ ಹೋಗ್ಬೇಡ ನೋಡ್ ಮತ್ತೆ. ಅಲ್ಲ ನೀನ ಏನ್ ಹೇಳಿ ಅಂತ ಹೇಳ್ಬಾರ್ದು ನಾನು? ಆ ನನಗೆ ಚುಗ್ಲಿ ಚುಚ್ಚಕಂತೀರಿ, ಯಾವಾಗ ಯಾವಾಗಿನ ಚುಗ್ಲಿ ಚುಚ್ಚಿ ನಾನು?
ಯವ್ವ ನೀ ಏನ್ ಮಾಡಲ್ಲ ಅಂತೇಳಿ ನಂಗೆ ಗೊತ್ತಿರತ್ ಮಾಡಿ ಏನು? ಆ ಊರ್ ಮಂದಿಗೆಲ್ಲ ಚುಗ್ಲಿ ಚುಚ್ಚಕ್ಕೆ ನೀನಾ ಗೊತ್ತೈತ್ ನನಗೆಲ್ಲ. ನಿಂದು ಬರೀ ಇದೇ ಕೆಲಸ ಅಲ್ಲ ಮತ್ತೆ, ಅಲ್ಲಿದೊಯ್ದು ಇಲ್ಲಿ ಇಡೋದು, ಇಲ್ಲಿದೊಯ್ದು ಅಲ್ಲಿ ಇಡೋದು. ಆ ಮತ್ತೆ ಅದು ಮಾಡ್ಲಿಲ್ಲ ಅಂದ್ರೆ ತಿಂದಿದ್ ಕರಗ್ತೈತೆ ನಿನಗ. ಅದ ಮತ್ತೆ ಮಂದಿ ಮನಿ ಹಾಳು ಮಾಡಕತ್ತ ನಿಂತು ಬಿಟ್ಟಿದ್ ನೀನು. ನನಗೇನು ಗೊತ್ತಿಲ್ಲ ಮಾಡಿ ಏನು?
ಈಗ ಬಸವ ಹೇಳತ್ತೀನ ಮತ್ತೆ ಪಾಡ್ ಕಾಣಂಗಿಲ್ಲ ನಿಂದು. ಆ ಸೀದಾ ಮಾತಾಡು, ನೀ ಯಾಕಂದ್ರೆ ಮಾತಾಡ್ದಂದ್ರ ಮತ್ತೆ ನಿನ್ ತಲೆನ ಬಳಸ್ತೀನಿ, ಇಲ್ಲ ನೀ ಇಲ್ಲೇ ಕುತ್ತಲೆ ಮತ್ತೆ.
ಹೌದಾನ? ಬಾ, ನೀ ಬಳಸ್ತೀನಿ ನಾ ಬಳಸ್ತೀನಿ ನೋಡ ಮತ್ತೆ ಬಾ. ಅಲ್ಲ ಆ, ನಾ ಯಾವಾಗೀಗ ಬೈದ್ರ ನಿನಗೆ ಯಾಕೆ ಅಂತ ಪರಿ ಉರಿ ಹತ್ತಿತು ಅದು ಹೇಳ ಮೊದಲ ನನಗ. ಆ ಅಂದ್ರೆ ಈ ಮಾತಿನ ಮ್ಯಾಲ ನೀನ ಹೇಳಿ ಅನ್ನಂಗ ಆಯ್ತಕಿ ಗಿರ್ಜಿಗಿ. ಆ ನೀನ ತಲೆ ತುಂಬಿರ್ಬೇಕು.
ಏ ಏ- ಏ- ಏನ ಏನ್ ಏನ್ ಅನ್ನಕತ್ತಿದ್ನಿ? ಅಲ್ಲ, ನಾ ನಾ ಯಾವಾಗ ಗಿರಿಜಿ ಮನೆಗೆ ಹೋಗಿನಿ? ಆ, ಗಿರಿಜಿ ಜೊತೆ ನಾ ಮಾತಾಡಂಗಿಲ್ಲ. ಸುಮ್ ಸುಮ್ಮಕ ಹೇಳಕ್ ಬರ್ತೇನೆ ನೀನು. ಏನಾರ ಏನಾರ ಹೋಗಾನ ಹೋಗು, ಹೆಂಗ್ಸ ಒಯ್ದು ಬೈಕು ಹೋಗು, ಯಾವಾಗ ಬೈಕು ಏನಾರ ಮಾಡ್ಕೋ. ಹ್ಮ್, ಏನ ಬೈಬೇಡ ಅಂತ ಹೇಳಕ್ ಬಂದ್ರ ನನ್ನ ಮ್ಯಾಗ ಬರ ಕೊಟ್ಟಾಳಕಿ. ನಾನ ಹೇಳಿನಂತ ನಾನು ಏನ್ ನನಗೇನು ಮಾಡಕ್ ಕೆಲಸ ಇಲ್ಲ ನೋಡೆವ, ಶಾಣಕ್ಕಿದ್ದಿದ್ ಬಾ. ಹಿಂಗ ಮಾಡ್ಕೇಸಿಂದ್ರ ಯಾರಿಗಾರ ಏನಾರ ಅನ್ನಕ್ಕೆ ನೀನು ಚಲೋ ಇದ್ದಿ ತಗೋ. ಏ ಅಕ್ಕೋರ, ಹೋಲ್ ಬಿಡ್ರಿ ಬಸಮಕ್ಕರ, ಯಾಕೆ ಸುಮ್ಮನೆ ಜಗಳ ಮಾಡಕತ್ತೀರಿ? ಅಲ್ರಿ, ಆಗ್ಯದ ಹೋಗ್ಯದ. ಆ, ಆ, ಮಂದಿ ಹಂಗ ಇರ್ತಾರ, ತಲೆ ತುಂಬೋರು. ತಲೆ ತುಂಬಿಸ್ಕೊಳ್ಳೋರಿಗೆ ಬುದ್ಧಿ ಇರ್ಬೇಕಾಗಿತ್ತಿಲ್ರಿ, ಅವ್ರಿಗ ಬುದ್ಧಿ ಇಲ್ಲ, ಮತ್ತೆ ಏನ್ ಮಾಡಕತ್ತೈತ್ರಿ?
ಸರು, ನಿನಗಿನ ಗೊತ್ತಿಲ್ಲವ್ವ ಈ ಊರನ್ ಮಂದಿ ಹೆಂಗಾರ ಅಂತ ಹೇಳಿ. ಆ ಮಂದಿ ಚಲೋ ಇದ್ರುನು ಅವ್ರ ತಲೆ ತುಂಬಿ ತಲೆ ಕೆಡ್ಸೋರು ಭಾಳ ಮಂದರ ಇಲ್ಲಿ. ಚುಗುಲ್ಗಿತ್ತ್ಯಾರು ಚುಗುಲ್ಗಿತ್ತ್ಯಾರು ಬರೀ ಹಂತದ ಮಾಡ್ತಾರ ಇವ್ರು. ಯವ್ವ ಹೋಲ್ ಬಿಡುವ ಯವ್ವ, ಯಾರು ಏನು ಮಾಡಿದ್ರ ಏನು ಮಾಡೋದೈತಿ? ಆ ಯಾರ ಹಣೆ ಬರದಾಗ ಏನು ಇರ್ತೈತಿ ಅದ ಆಗ್ತೈತಿ. ನಾವಂದ್ರೇನು ಆಡ್ಲಿಲ್ಲ ಅಂದ್ರೆ ನಾನಿನ ಅಯ್ಯ ಗಂಗಮ್ಮವ, ನೀ ಸುಮ್ ಕುಂದ್ರು. ಹ್ಞೂ ಅಲ್ಲ, ಬಸಮ್ಮ ಕರೆಕ್ಟ್ ಮಾತಾಡಕತ್ತಾಳ. ಆ ಈಗ ಈ ಊರನ್ ಮಂದಿ ಭಾಳ ಅಂದ್ರೆ ಭಾಳ ನೀಚರವ ಯವ್ವ ತಾಯಿ. ಅಲ್ಲ, ಒಬ್ರು ಚಲೋ ಆರಂತಂದ್ರ ಒಟ್ಟು ಚಲೋ ಇರಕ್ ಬಿಡಲ್ಲ ನೋಡುವ ಯವ್ವ. ಆ ಏನ್ ಚುಗ್ಲಿ ಚುಚ್ಚುತ್ತಾರೇನವ ಯವ್ವ ಮಂದಿ ಒಬ್ರದೊಬ್ರಿಗೆ. ಹಂಗೆ ಮಾಡೋದ್ರಂತ ಏನು ಹಾಕಿರ್ಬೇಕು ನೋಡು. ಒಬ್ರ ಮನಿ ಕೆಡ್ಸಿದ್ರ ಏನು ಚಲೋ ಆಕತ್ತೇನು? ಹಾ ಒಬ್ರು ಪಾಪ ಅಂತಂದ್ರಂದ್ರ ಅವ್ರ ಶಾಪ ತಟ್ಟಲ್ಲನು? ಎಂಥ ಮಂದಿರ್ತಾರೇನವ ಯವ್ವ. ಎದಕ್ ಬೇಕವ್ವ ತಾಯಿ ಇಂಥ ಹೊಲಸ್ ಜೀವನ?
ಇವ ಇದೇನ ಇವ ತಾಯಿ ಎಂತಾರ ಬಂದು ಸಿಗಿಬಿದ್ದೀನಿ ನಾನು. ಅಲ್ಲ, ಇಟ್ಟು ಈ ಪರಿ ನನಗೆ ಬೇಕತ್ತಾರ ಇವರು, ಏನೂ ಅನಪ್ಲಿಲ್ಲ ಅಡಪ್ಲಿಲ್ಲ, ಏನು ಮಾಡ್ಲ ಇವ ಕರ್ಮಕ್ಕ?
ಏನಾರ ಹೇಳ ಗಂಗಮ್ಮವ್ವ, ಹೇಳತ್ತೀನಿ ಮತ್ತ ಒಂದ ನನ್ನ ಕೈಯಾಗ ಸಿಗ್ಬೇಕಾಕಿ ಚುಗುಲಿ ಚುಚ್ಚಿದಕಿ. ಹಿಂಗ ಬಡಿ ಹಿಂಗ ಬಡಿತೀನಲ್ಲ ಮತ್ತ ನೀ ಬಡಿತಾ ಇಲ್ಲ ನನಗೆ ಗೊತ್ತಿಲ್ವ ಯವ್ವ. ನಾ ಮಾತ್ರ ಬಡಿತೀನಿ ನೋಡುವ, ಸಗಣಿ ತಗೊಂಡು ಮಾರಿ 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 ಬಡಿತೀನಿ ಆಕಿಗೆ. ಹಾ ಸಿಗಲಕ್ಕಿ ನನ್ನ ಕೈಯಾಗ ಯಾವಾಗ ಕೇಳತ್ ಹೇಳಕಿಸಿಂದ್ರ.
ಏ ಯವ್ವ, ನನಗೆ ಅನಸ್ತೈತಿ ಈಕೆ ಗೊತ್ತಾಗ್ಯದ ನಾನ ಅಂತ ಹೇಳಿ, ಅದಕ್ಕೆ ಈ ಪರಿ ಬೇಯಕತ್ತಾಳ ಆಗದ್ರಂಡಿ ನಾ ಏನೂ ಅನ್ನಕ್ಕಾಗಲ್ಲ ಅಂತ ಹೇಳ್ಕಿಸಿಂದ್ರ ಏನು ಮಾಡ್ಲತ್ತೀನಿ ಈಕೆಗೆ.
ಅಯ್ಯ ಯಾಕ ಸುಮ್ಮ ಕೂತಿಲ್ಲ, ಬಾ ಕಸ ತೆಗಿ ಬಾ.
ಆ ತೆಗಿಲಕತ್ತೀನಿ ಯವ್ವ, ಕಸ ಕಾಣಲಾಗೈತೇನು? ನಾನು ಸುಮ್ ಕೂತೀನಿ ನಾನು. ತೆಗಿ ನಿಂದು ನೀ ತೆಗಿ.
ಗಂಗಮ್ಮವ್ವ, ನಾ ಮಾತ್ರ ಬಿಡಲ್ಲ. ಇದು ಇದು ನಾ ಕಂಡು ಹಿಡ್ದ ಹಿಡ್ತೀನಿ ನೋಡಕತ್ತೈತ ನೀನು. ಹಾ ನನಗೇನು ಗೊತ್ತಿಲ್ಲತ್ತ ಮಾಡ್ಯಾರ ಅವರು, ನನಗೆಲ್ಲ ಗೊತ್ತೈತಿ. ಆಕಿ ರಾಜು ಒಬ್ಬಕ್ಕೆ ಸ್ವಂತ ಬುದ್ಧಿಲಿತ್ತು ಇದು ಮಾಡಕ್ ಸಾಧ್ಯನೇ ಇಲ್ಲ ಆಕಿ ಗಿರಿಜಿ. ನನಗೆ ಗೊತ್ತೈತಿ ಆಕಿ ಗಿರಿಜಿ ಮ ಗಿರಿಜಿಗೆ ಯಾರ ತಲೆ ತುಂಬಿಸೋದಕ್ಕೆ ಈ ಪರಿ ಮಾಡ್ಯಾಳಕಿ. ನಾ ಕಂಡು ಹಿಡಿತೀನಿ ನೋಡಕತ್ತೈತಿ ನೀನು. ಕಂಡು ಹಿಡಿದವ್ರು ಜಟ್ಟು ಹಿಡ್ಕೊಂಡು ನೀನು ಮುಂದೆ ತರ್ಲಿಲ್ಲ ಅಂದ್ರೆ ಕೇಳ ನನಗ ನೀ. ಇವ ಆತು ಬಿಡುವ ಇವ, ನೀ ಏನು ಯಾಕಾಗಲಕ್ ಬಿಡು. ಅಲ್ಲ, ನೀ ಕಂಡು ಹಿಡಿದ್ಮ್ಯಾಗ ಏನು ನಮ್ದೇ ನಾವು ಕೊಟ್ಟಿದ್ದು ವಾಪಸ್ ಬರ್ತೈತಿ? ಹಾಂ ಹೇಳು. ಕೊಡೋದಾಗ್ಯದ, ಮುಗ ಎಲ್ಲ ಮುಗಿದು ಹೋಗ್ಯದವ ಬಿಡು. ಯಾಕೆ ಸುಮ್ಮನೆ ನೀ ಸಿಟ್ಟು ಮಾಡ್ಕೊಂಡು ಕಿಸಿಂದ್ರ ಸುಮ್ಮನೆ ತ್ರಾಸ ತಗೋತಿ? ಇರ್ಲಕ್ ಬಿಡು.
ಹೌದ್ರಿ, ಏನು ಮಾಡಿ ಏನು ಪ್ರಯೋಜನ ಐತಿ ಬಿಡ್ರಿ. ಅಲ್ಲ, ಆಗ್ಯದ ಹೋಗ್ಯದ, ಅವ್ರರ ತಣ್ಣಗಿರ್ಲಿ. ಯಾರು ನಮ್ಮ ಮನೆ ನಮ್ಮ ಮನೆ ಬಗ್ಗೆ ನಮ್ಮ ಇವ್ರ ಬಗ್ಗೆ ಚುಗ್ಲಿ ಚುಚ್ಚಾರಲ್ಲ, ಅವ್ರದ್ದು ಹಂಗ ಹಾಳಾಗಿ ಹೋಗ್ಲಿ, ಸರ್ವನಾಶ ಆಗಿ ಹೋಗ್ಲಿ. ಇಟ್ಟ ನಾ ದೇವ್ರಿಗೆ ಬೇಡ್ಕೊಳ್ಳೋದು. ಮ್ಯಾಲ ದೇವ್ರೊಬ್ಬವನ ನೋಡವ, ಅವ ಏನು ಸುಮ್ ಕೂತಿರಂಗಿಲ್ಲ. ಹ್ಞೂ ಯಾರು ಏನು ಪಾಪ ಮಾಡ್ತಾರೆ, ಯಾರು ಏನು ಪುಣ್ಯ ಮಾಡ್ತಾರೆ ಎಲ್ಲ ನೋಡಿರ್ತಾನ. ಹೆಂಗೆ ಕೊಡಬೇಕು ಹಂಗೆ ಕೊಡ್ತಾನ ಒಂದ್ಸಲ, ಎಲ್ಲಿಗೆ ಹೋಗಂಗಿಲ್ಲ. ಇಲ್ಲಿ ನಾವು ಮಾಡಿದ್ದು ಇಲ್ಲ ಉಂಡು ಹೋಗ್ಬೇಕೈತ, ಹ್ಞೂ ಉಂಡು ಹೋಗ್ತಾರ ಅವ್ರು, ಅವ್ರ ಕೈಕಾಲು ಸೇದ್ ಹೋಗ್ಲಿ. ಏ ಯವ್ವ, ಈಕೇನ ಯವ್ವ ತಾಯಿ ಯಾಪರಿ ಬೈಲಕತ್ತಾಳಲ್ಲ? ಅಲ್ಲ, ಈಕೆ ಅನ್ನಂಗ ಕೈಕಾಲು ಬಿದ್ದೋದ್ರೆ ಏನ್ ಮಾಡ್ಲ ತಾಯಿ?
ಅಯ್ಯ ಅಗಡೆ ಹಿಡಿದು ಏನ ನಿನ್ನ ಕೋಳಿ ಒಬ್ಬಾಕಿನೇ ಗೊಡಕತ್ತಿಯಲ್ಲ, ಜೋರಾರ ಮಾತಾಡು, ಕೇಳಿದ್ರೆ ಕೇಳಿಸ್ತೈತಿ.
ಯವ್ವ ಏನಿಲ್ಲ ಬಿಡ ಯವ್ವ ತಾಯಿ, ನನ್ನ ಸಂಗಡ ನನಗ ನಿಂದೊಂದು ಕಿರಿಕಿರಿ ಕಡಿ.
ಹಾ ಏನಂದಿಲ್ಲ, ಬರಬ್ಬರಿ ಅಂದಿ ನೋಡು ಸರು. ಅವಕ್ ಹಂಗ ಆಗ್ಬೇಕು ನೋಡು, ಕೈ ಕಾಲು ಶಟದ್ ಹೋಗ್ಲಿ ಅವ್ರದ್ದು. ಹಾ ನಿಮ್ಮ ಮನಿ ಹಾಳು ಮಾಡ್ಯಾರ, ಕೈ ಕಾಲು ಶಟದ ಹೋಗ್ಬೇಕು ಅವಕ್ಕ.
ಏ ಯವ್ವ, ಏನ ಯವ್ವ ನಿನ್ ಕಿರಿಕಿರಿ? ಅಲ್ಲ, ನೆಮ್ಮದಿಯಾಗಿ ಕಳೆ ತೆಗ್ಯಾಕ್ ಬಿಡಲಾಗಿದ್ ನೋಡು, ಅವಾಗ ಹಿಡ್ದಾಯ್ತು. ಅಲ್ಲ, ಸುಮ್ಮನೆ ಒದರಾಕತ್ತಿಯಲ್ಲ. ಏ ಸುಬ್ಬವ್ವ, ಹೇಳ್ತಾ ಇಲ್ಲ ನಿನ್ನ ಕೋಡಿಕಿಗಿ ಬರೀ ಅವಾಗ ಹಿಡಿದು ಬಯದ ಮಾಡಕತ್ತಲ್ಲ.
ಅಲ್ಲಲೇ, ನಾ ಯಾವಾಗೀಗ ಬೈದ್ರೆ ನಿನಗೆ ಯಾಕೆ ತ್ರಾಸ ಅಲ್ಲಕತ್ತದ ನನಗೆ ಅರ್ಥ ಆಗಲಾಗೈತಿ. ಆ ಅಲ್ಲ, ನಿನ್ ಮನಿನ ಹಿಂಗ ಹಾಳಾಗಿತ್ತಂದ್ರ ಸುಮ್ ಕುಂದಿರ್ತಿದ್ದೇನು? ಪಾಪ ಆಕಿ ಗಂಗವ್ವ ಸರು ಯಾರಿಗೂ ಅನ್ನಂಗಿಲ್ಲ ಆಡಂಗಿಲ್ಲ ಅಂತ ಹೇಳ್ಕಿಸಿಂದ್ರ ನಡ್ರೈತಿ. ಅಲ್ಲ, ನಿನ್ ಮನಿನ ಆಗಿತ್ತಂದ್ರ ನೀ ಸುಮ್ ಕುಂದಿರ್ತಿದ್ದೇನು? ಹಿಂಗ ಕಣ್ ಹಿಡಿಬೇಕಿಲ್ಲ? ಕಣ್ ಹಿಡ್ದಾ ಹಿಡಿತೀನಿ. ಆಕಿನ ಕಣ್ ಹಿಡಿದು ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಲಿಲ್ಲ ಅಂದ್ರೆ ಕೇಳಕ್ಕಿಗ ನಾ.
ಯವ್ವ, ಈಕೇನ್ ಬಿಡಕ್ ಕಾಣಲ್ಲವೇ ತಾಯಿ, ನಾ ಮಾತಾಡ್ಸಂಗ ಮತ್ತೆ ಹೆಚ್ಚಿಗೆ ಮಾಡ್ತಾಳಕಿ. ಸುಮ್ ಕುಂದ್ರದ ಭಾಳ ಐತಿ, ಸರಿ ಕಡೆ.
ಯವ್ವ, ಹೋಲ್ ಬಿಡ ಬಸಮ್ಮ, ಹೋಲ್ ಬಿಡು. ಹ್ಞೂ, ಅಲ್ಲ, ಸಿಗಿ ಬಿದ್ದ ಬೀಳ್ತಾರ. ಅಲ್ಲ, ತಪ್ಪು ಕೆಲಸ ಮಾಡಿದವರು ಒಂದಲ್ಲ ಒಂದಿನ ಸಿಗಿ ಬೀಳಕ ಬೇಕಲ್ಲ. ಎಷ್ಟು ಜನ ತಪ್ಪಿಸ್ಕೊಳಂಗಾರ ಹೇಳೋಡಮ್ಮು. ಆ ಒಳ್ಳೇದಕ್ಕ ಇವಾಗ ಟೈಮ್ ಇಲ್ಲತ್ತ, ಅಂತದ್ರಾಗ ಕೆಟ್ಟದಕ್ಕೆ ಇರ್ತೈತೇನು? ಕೆಟ್ಟದಕ್ಕೂ ಬರ್ತೈತಿ ಒಂದು ಟೈಮ್. ಬಂದಾಗ ತಾವ ಸಿಗಿ ಬೀಳ್ತಾರ ತಗೋ. ಹ್ಞೂ, ಅವಾಗ ನನ್ನಂತಗೂ ಕರ್ಕೊಂಡ್ ಬಾ, ನಾನೇ ಎರಡು ಕಪಾಳಕ್ಕ ಜಡಿತೀನಿ. ಆ ಕಡೆ ಒಂದು ಕಪಾಳಕ್ಕೆ, ಈ ಕಡೆ ಒಂದು ಕಪಾಳಕ್ಕ. ಮನಿ ಹಾಳು ಮಾಡೋರ್ಗೆ ಮನಿ ಹಾಳು ಮಾಡೋರ್ಗೆ ಊರಾಗ ಇಡಬಾರ್ದು, ಊರ್ ಬಿಟ್ಟ ಓಡಿಸ್ಬೇಕು ಅವ್ರಿಗೆ. ಆತ್, ಹಂಗ ಮಾಡಮ್ ತಗೋ ನೀನ. ಸಿಗಲಿಕ್ಕೆ ಸಿಕ್ಕ ಸಿಗುತ್ತಾಳ, ಎಲ್ಲಿ ಹೋಗಂಗಿಲ್ಲ. ಹಾ, ಐತಿ, ನನಗೆ ಡೌಟ್ ಐತಿ. ಸಿಕ್ಕ ಸಿಗ್ತಾಳಕಿ, ಸಿಕ್ಕಾಕ ಮಾಡೋಣ ಅಂತಕಿ.
ಏ ಯವ್ವ, ಈಕೇನೋ ಯವ್ವ ಇವಾಗ ಈ ಪರಿ ಮಾತಾಡಕತ್ತಾಳ. ಇನ್ನೇನಾರ ನಾನ ಅಂತ ಗೊತ್ತಾಯ್ತು ಅಂದ್ರೆ ಈಕೆ ನನ್ನೇನು ಒಂದಿಡಲ್ಲ ಎರಡು ಇಡಲ್ಲ ತಾಯಿ, ಊರು ತುಂಬ ಅಟ್ಟಾಡ್ಸ್ಕೊಂಡು ಹೊಡಿತಾಳೆ ಅನ್ನಿಸ್ತೈತೆ ಈಕಿ. ಹ್ಞೂ.